ಸುತ್ತಮುತ್ತ ಕುಂತೀರಿ ಜನ ಸಮಾಧಾನ, ಆಡ್ತೀನಿ ಕೇಳರಿ ಶರಣರ ಬಯ್ಯಾನ. ಅಬ್ಬು ಸಾಲಿ ಎಂಬುವಾರು ಸತ್ಯವುಳ್ಳ ಶರಣ, ಪಾತಿಮ ಹಂಬದು ಎಣತಿ ನಾಮ್ ಕರುಣ, ಪಾತಿಮ ಹಂಬದು ಎಣತಿ ನಾಮ್ ಕರುಣ. ಅಂತವ್ರ ಗರ್ಭದಲ್ಲಿ ಹುಟ್ಟನೊಬ್ಬ ಶರಣ, ಮೈಬೂಸುವನಿ ಸ್ವಾಮಿ ಹನುಷನ ಭಗವಾನ, ಮೈಬೂಸುವನಿ ಸ್ವಾಮಿ ಹನುಷನ ಭಗವಾನ.
ನಹ ತಾಯಿ ಗರ್ಭದಲ್ಲಿ ಎದ್ದಾಗ ಶರಣ ಬಾಹಿಪಟ್ಟು ಓದುತ್ತಿದ್ದ ಹರೋದ ಪುರಾಣ. ಗಂಡಾಗ ಹೇಳುತ್ತಾಳ ಕೇಳ್ರಿ ಯಜಮಾನ, ಪಿಂಡದೊಳಗ ಶಬ್ದ ಬರುತ್ತಾದ ಏನ, ಪಿಂಡದೊಳಗ ಶಬ್ದ ಬರುತ್ತಾದ ಏನ. ಆತ್ಮಜ್ಞಾನದಿಂದ ತಿಳಿದುಕೊಂಡಾನ, ಎಣತಿ ಗೆಳ್ತಾನ ನಿನಗ ಹುಚ್ಚು ಹಿಡುದಾದೇನ, ಎಣತಿ ಗೆಳ್ತಾನ ನಿನಗ ಹುಚ್ಚು ಹಿಡುದಾದೇನ.
ಆ ಶರಣನ ಹೊಟ್ಟಿ ಒಳಗ ಹುಟ್ಟುತ್ತಾನರಿ ಶರಣ, ಸುಳ್ಳಿಲ್ಲ ಮಾತಿದು ನೋಡ್ರಿ ಪುರಾಣ. ಸುಳ್ಳಂದರ ನರುಕಕ್ಕ ತೋರ್ತನ ಭಗವಾನ. ಊಟ ಮಾಡಿ ಗಂಡ ಹೆಂಡತಿ ಮಲುಗೆರ ಸಂಪೂರ್ಣ, ಊಟ ಮಾಡಿ ಗಂಡ ಹೆಂಡತಿ ಮಲುಗೆರ ಸಂಪೂರ್ಣ. ಅಬ್ಬು ಸಾಲಿ ನೋಡಮಂತ ಎದ್ದು ಕುಂತಾನ, ಎಣತಿಗಿ ನಿಧಿಯತ್ಯದ ಸುಳವಿಲ್ಲೋ ಏನ, ಎಣತಿಗಿ ನಿಧಿಯತ್ಯದ ಸುಳವಿಲ್ಲೋ ಏನ.
ನಹ ಪಿಂಡದೊಳಗ ಸುರುವೈತೋ ಮಂತ್ರ ಪಟ್ಟಣ, ಕಡಿ ನೋಡಿ ತಂದೆಗೆ ಶರಣು ಹಂದಾನ. ಗಂಡು ಮಗನೇ ಹಿದಿನಿ ತಂದಿ ಬಿಡು ಹನುಮಾನ, ಮೈಬೂಬಂತ ಹೆಸರಿಟ್ಟರ ಹದು ಮ್ಯಾಲ ಜನನ, ಮೈಬೂಬಂತ ಹೆಸರಿಟ್ಟರ ಹದು ಮ್ಯಾಲ ಜನನ. ಯಾರ ಮುಂದ ಹೇಳೋ ಬರದೋ ಮಾತಾಡಿದ ನಾನ, ಎಳಿಧಾರೆ ಹಾಗೋತೇರೆ ಬಾಳೆ ಹೈರಾಣ, ಎಳಿಧಾರೆ ಹಾಗೋತೇರೆ ಬಾಳೆ ಹೈರಾಣ.
ಆ ಹಬ್ಬು ಸಾಲಿ ಗಬುರಾಶಿ ಹಿಂಗ ಹೇಳ್ತಾನ, ಶರಣು ಶರಣಾರ್ಥಿ ಮಗ ಕ್ಷಮಿಸಪ್ಪ ನೀನ. ಒಂದಿನ ಎಣತಿ ಹೇಳ್ತಾಳ ಗಂಡನ, ಹಣ್ಣು ಹಂಪಲು ತಿನ್ನುಲಾಕ ಎಳಿತದ ಮಾನ, ಹಣ್ಣು ಹಂಪಲು ತಿನ್ನುಲಾಕ ಎಳಿತದ ಮಾನ. ಅನ್ನ ರುಚಿ ಹತ್ತುವಲ್ದು ಆಗತದ ಬೇಚೈನ, ತಂದು ಕೂಡರಿ ನನಗ ಸಿಹಿ ಬಾರಿ ಅಣ್ಣ, ತಂದು ಕೂಡರಿ ನನ್ನ ಸಿಹಿ ಬಾರಿ ಅಣ್ಣ.
ನಹ ಈಗಿನ ಹೆಂಗ ಸಾರು ನಿಂತರ ಪಿಂಡರನ, ಚಹ ಪಿರಿಸ್ತಿಂತರ ಮತ್ತು ಕರಿವಲ್ದನ ಮಣ್ಣ. ಹೆಂಗು ಸರಿಗಿ ಗೊತ್ತಾದ ಯಾಕೋ ತಿಂತರ ಮಣ್ಣ, ಗಂಡು ಸರಿಗಿ ಹಾರುಚಿ ಗೊತ್ತಿಲ್ಲೋ ಏನ, ಗಂಡು ಸರಿಗೆ ಹಾರುಚಿ ಗೊತ್ತಿಲ್ಲೋ ಏನ.
ತಿಂದು ತಿಂದು ಹೆಂಗು ಸಾರು ಮೂರು ಹಾದಿ ಮಣ್ಣ, ಕೂಸುಗಳಿಗೆ ಮೂಲಾಕ್ತರ ತಾಯಿ ಧೇರೆ ತಾನ, ಕೂಸುಗಳಿಗೆ ಮೂಲಾಕ್ತರ ತಾಯಿ ಧೇರೆ ತಾನ.
ಆ ಎಣತಿಯ ಮಾತು ಕೇಳಿ ಹಬ್ಬುಸಾಲಿ ಶರಣ, ನಮ್ಮ ತೋಟದಾಗ ಹಾವು ತಿನ್ನೆ ಬೆಕ್ಕಾಗಿವ ಹಣ್ಣ. ಬಾರಿ ಹಣ್ಣಿನ ಮ್ಯಾಲ ಎಳಿತದ ಮಾನ, ಹಾವು ಕಚ್ಚಿ ಸಾಯದು ಬರದಿತ್ತು ಪರಮಾಣ, ಹಾವು ಕಚ್ಚಿ ಸಾಯದು ಬರದಿತ್ತು ಪರಮಾಣ. ಒಟ್ಟಿ ಒಳಗ ಮೈಬುಸುಬನಿ ತೆರುದಾನ ಕಣ್ಣ, ಗಳಿಗಿ ತಪ್ಪಿಸಬೇಕು ಬಿಡುಬಾರ್ದು ನಾನ, ಗಳಿಗಿ ತಪ್ಪಿಸಬೇಕು ಬಿಡುಬಾರ್ದು ನಾನ.
ಆಹಾ ತೋಟಕ ಬಂದಾಳ ಗುರು ತಾಯಿ ತಾನ, ಬಹಾರಿ ಗಿಡಕ ಬಂದು ನಿಂತಾಳ ಸುಗುಣ. ಗಿಡ ತುಂಬ ಕಗು ಕಾಯಿ ಮೆತ್ತವರಿಗಾನ, ಕುಡುಕಾರದ ಕಣ್ಣಿಗೆ ಬಿತ್ತು ಒಂದು ಹಣ್ಣ, ಕುಡುಕಾರದ ಕಣ್ಣಿಗೆ ಬಿತ್ತು ಒಂದು ಹಣ್ಣ. ಮಿಡಿ ನಾಗರ ಮರಿ ಒಂದು ಹಸಿಲಿನಾಗೇನ, ತಿನುಲಾಕ ಬಂದು ಕುಂತದ ಹದೆ ಬಾರಿ ಹಣ್ಣ, ತಿನುಲಾಕ ಬಂದು ಕುಂತದ ಹದೆ ಬಾರಿ ಹಣ್ಣ.
ಆ ಮನಸ್ಸಿಗೆ ಖುಷಿ ಆಯ್ತು ಹಿಗ್ಗು ಹೆಚ್ಚಿನ, ಕಡಿಲಾಕ ಕೈ ಎತ್ತಳ ಅದೇ ಬಾರಿ ಅಣ್ಣ. ಅದೇ ಕೈ ನೋಡುಕೋತ ಕುಂತಿತನಾಗೀನ, ಹಣ್ಣು ಕಡದರ ಕಚ್ಚದು ಇತ್ತು ಪರಮಾಣ, ಹಣ್ಣು ಕಡದರ ಕಚ್ಚದು ಇತ್ತು ಪರಮಾಣ. ಎಂದಿಗೆ ತಪ್ಪುವಲ್ದು ಬರದ ಲೇಖಾನ, ತಪ್ಪುಸಾದು ಯಾರಲಿಂದ ಇಲ್ರಿ ಸಧ್ಯಾನ, ತಪ್ಪುಸಾದು ಯಾರಲಿಂದ ಇಲ್ರಿ ಸಧ್ಯಾನ.
ಗರ್ಭದಲ್ಲಿ ಕುಂತಿದ ಮಹಿಬೂಬ ಶರಣ, ತಡ ಮಾಡಿದರೆ ತೈದು ಹೋಗುತ್ತಾದೋ ಪ್ರಾಣ. ಕಳಜಿಗಿ ಚೂಂಟ್ಯಾನ ಹಾಗಿ ಭೈಚೈನ, ಹರು ತಪ್ಪಿ ಗುರು ತಾಯಿ ಬಿದ್ದಾಳ ಧರಣ, ಹರು ತಪ್ಪಿ ಗುರು ತಾಯಿ ಬಿದ್ದಾಳ ಧರುಣ. ಗಳಿಗೆ ತಪ್ಪಿ ಹೋಯ್ತು ಕಡಿಲಿಲ್ಲ ಹಣ್ಣ, ತಿರುಗಿ ಹೋಯ್ತು ಹಾವು ತನ್ನ ಠಿಕಾಣ, ತಿರುಗಿ ಹೋಯ್ತು ಹಾವು ತನ್ನ ಠಿಕಾಣ.
ಆ ತಾಸು ಹೊತ್ತಿನ ಮ್ಯಾಲ ಎದ್ದಾಳ ಸುಗುಣ, ಗಿಡಕ ನೋಡಲ್ದಂಗ ನಡುದಾಳ ಸುಮುನ. ಗಿಡ ಹಂತದ ಅವಳಿಗೆ ಕೇಳಮ್ಮ ನೀನ, ತಿನ್ನುಲಾರ್ದೆ ನಡದಿದಿ ನೀ ನನ್ನ ಹಣ್ಣ, ತಿನ್ನುಲಾರ್ದೆ ನಡದಿದಿ ನೀ ನನ್ನ ಹಣ್ಣ. ಏನು ತಪ್ಪು ಮಾಡಿ ನೀ ಹೇಳಮ್ಮ ನಾನ, ಮಾತನಾಡಲ್ದಂಗ ನಡೆದೆಲ್ಲ ಸುಮುನ, ಮಾತನಾಡಲ್ದಂಗ ನಡುದೆಲ್ಲ ಸುಮುನ.
ಆಹಾ ಗಿಡಕ ಹಂತಳ ತಾಯಿ ಕೇಳಪ್ಪ ನೀನ, ಸತ್ತು ಮ್ಯಾಲ ಬಳಸ್ತೀನಿ ನಿನ್ನಾಗ ನಾನ.
ಅದೇ ಹಾಚರ ಬಂದಾದ ಹಿಂದಿನ ತಾನ, ಯಹರನ ಸತ್ತರ ಮುಸ್ಲಿಮ ಜಾನ, ಯಹರನ ಸತ್ತರ ಮುಸ್ಲಿಮ ಜಾನ. ಬಹಾರಿ ತಪ್ಪಲು ಹಾಕಿ ತೊಳಿತ್ಯಾರೋ ಯಾಣ, ಹಿಂದಿಗೆ ಬಿಟ್ಟಿಲ್ಲ ಹಿಂದಿನ ಕಾನೂನ, ಹಿಂದಿಗೆ ಬಿಟ್ಟಿಲ್ಲ ಹಿಂದಿನ ಕಾನೂನ.
ಆ ಹಿಂದೂ ಮುಸ್ಲಿಮರೆಲ್ಲ ಒಂದೇ ಸಮಾನ, ಆಚಾರ ಬಿಟ್ಟಿಲ್ಲ ಇಂದಿನ ತಾನ. ಯಾರನ ಸತ್ತರ ಹಿಂದೂಗಳ ಜನ, ಪಂಚಾಂಗ ತೆಗಿತಾರ ಹೋಗಿ ಪೌರಾಣ, ಪಂಚಾಂಗ ತೆಗಿತಾರ ಹೋಗಿ ಪೌರಾಣ. ಬಂದವರಿಗೆ 500 ಹಿಂಗ ಹೇಳ್ತಾನ, 3 ತಿಂಗಳ ಮನಿ ಬಿಡ್ರಿ ಮಾಡಿ ಹೌರ ದೀನ, 3 ತಿಂಗಳ ಮನಿ ಬಿಡ್ರಿ ಮಾಡಿ ಹೌರ ದೀನ.
5 ದಿನ ಮಾಡಿ ಕೇಸಿ ಸಹತ್ತವರ ದಿನ, ಮುಚ್ಚಿ ಹಚ್ಚುತ್ತಾರೋ ಭಾರಿ ಮುಳ್ಳನ್ನ. ಅದೇ ಹಾಚರ ಬಂದಾದ ಮೋಹರ ಮೂತಾನ, ಕರ್ಬಲ್ದ ಶರಣರಿಗೆ ನೆನಸಿ ಎಲ್ಲರೋನ, ಕರ್ಬಲ್ದ ಶರಣರಿಗೆ ನೆನಸಿ ಎಲ್ಲರೋನ. 3 ದಿನದ ಜಾರತಕ ತಂದು ಮುಳ್ಳನ್ನ, ಅಹಲೈ ಕೋಣ್ಯಾಗ ಹಾಕಿ ಮುಚ್ಚುತ್ತಾರೋ ಮಣ್ಣ, ಅಹಲೈ ಕೋಣ್ಯಾಗ ಹಾಕಿ ಮುಚ್ಚುತ್ತಾರೋ ಮಣ್ಣ.
ಆ ಬಾರಿಗಿಡ ಹರಿಗಿಡ ಒಂದೇ ಆದಣ್ಣ, ಬ್ಯಾರೆ ಬ್ಯಾರೆ ಹ್ಯಾಂಗಾಗ್ತಾರ ಹಿಂದೂ ಮುಸಲ್ಮಾನ. ಮೈಬುಸುವನಿಯಾದ ಆದನು ಜನನ, ತಾಯಿ ತಂದಿ ಉಲ್ಲಾಸ ಹೇಳಲೆಷ್ಟೋ ನಾನ, ತಾಯಿ ತಂದಿ ಉಲ್ಲಾಸ ಹೇಳಲೆಷ್ಟೋ ನಾನ. ಮೈಬೂಬಂತ ಹೆಸರಿಟ್ಟರ ಸ್ವಾಮಿ ನಮ್ ಕರುಣ, ಪಳ ಪಳ ಒಳಿತನ್ರಿ ಬಂಗಾರದ ಬಣ್ಣ, ಪಳ ಪಳ ಒಳಿತನ್ರಿ ಬಂಗಾರದ ಬಣ್ಣ.
5-6 ವಯಸ್ಸಿಗೆ ಏದಿದ ಚರಣ, ವಾರಿ ಹುಡುಗರದೊಳಗ ಆಟ ಹಾಡ್ತಾನ. ಆಟೋದಾಗ ಒಬ್ಬ ಹುಡುಗ ಜಗಡ ತೆಗೆದಾನ, ಮೈಬುಬಗ ಸಿಟು ಬಂತು ಹುಡುಗ ಗೊಡದಾನ, ಮೈಬುಬಗ ಸಿಟು ಬಂತು ಹುಡುಗ ಗೊಡದಾನ. ಹುಡುಗನ ತಾಯಿ ತಂದಿ ಹೋಗಿ ಮನೆತಾನ, ಮೈಬುಬನ ತಾಯಿಗೆ ಬೈತಾರೊಂದೇ ಸೌನ, ಮೈಬುಬನ ತಾಯಿಗೆ ಬೈತಾರೊಂದೇ ಸೌನ.
ಆ ಫಾತಿಮಾ ತಾಯಿಗಿ ಸಿಟ್ಟು ಬಂತೋ ಗಾನ, ಮಗನಿಗಿ ವಡ ವಡ ಒಡಿತಾಳೋ ತಾನ. ಹಳುಕೋತ ಮೈಬೂಬ ತಾಯಿಗಂತಾನ, ಒಡಿಬ್ಯಾಡೆ ಹಡೆದಮ್ಮ ವ್ಯರ್ಥ ಸುಮ್ಮಾನ, ಒಡಿಬ್ಯಾಡೆ ಹಡೆದಮ್ಮ ವ್ಯರ್ಥ ಸುಮ್ಮಾನ. ಉಪಕಾರ ತೀರಿಸಿದು ಮಾಡಿದ ಋಣ, ಒಂದು ಕತಿ ಹೇಳತೀನಿ ಕೇಳಮ್ಮ ನೀನ, ಒಂದು ಕತಿ ಹೇಳ್ತೀನಿ ಕೇಳಮ್ಮ ನೀನ.
ಎಗ್ಗೈತೋ ತಾಯಿದು ಎಷ್ಟು ಹಂಬೋಣ, ಯಾಕತಿ ಎಳತಿದಿ ಹೇಳಮ್ಮ ನೀನ. ತೋಟಕ ಹೋಗಿದಿ ನೀನು ಲಗಬಾರಿ ಹಣ್ಣ, ಹೊಟ್ಯಾಗ ಇದ್ದಿದ ಹವತಿನ ದೇನ, ಹೊಟ್ಯಾಗ ಇದ್ದಿದ ಹವತಿನ ದೇನ. ಕಳಜಿಗಿ ಚೂಂಟಿನಿ ಮರತಿದಿಯೇನ, ಅಹು ಕಚ್ಚಿ ಸಾಯದು ಹಿತ್ತೆ ಪರಮಾಣ, ಅಹು ಕಚ್ಚಿ ಸಾಯದು ಹಿತ್ತೆ ಪರಮಾಣ.
ಇಷ್ಟು ಕೇಳಿ ತಾಯಿಗೆ ಹಾರ್ಯದಂಶಾಣ, ಮಗನಿಗೆ ಎತ್ತುಕೊಂಡು ಹಿಡುದಾಳ ಚರಣ. ನರನಲ್ಲ ಇದ್ದೋ ಮಗನೇ ನೀನು ಭಗವಾನ, ಒಡವಾಡ ಒಡದಿದ್ದು ತಪ್ಪೈತೋ ನನ್ನ, ಒಡವಾಡ ಒಡದಿದ್ದು ತಪ್ಪೈತೋ ನನ್ನ, ಮನಿಸು ನನ್ನ ತಪ್ಪು ಇವತ್ತೊಂದು ದಿನ, ಒಡದಿಲ್ಲೋ ಮಗ ನಿನಗ ನಾ ಸಾಯೋತಾನ, ಒಡೆದಿಲ್ಲೋ ಮಗ ನಿನಗ ನಾ ಸಾಯತಾನ.
ಇಂಥ ಪಾವಡಗಳು ಬಹಳ ತೋರಿಸ್ಯಾನ, ಮೈಬೂಸುಬನಿ ಸ್ವಾಮಿ ಇಂಥ ವಾಹನ. ನಾ ಹಂದ ನರಹರಿಗೆ ಮಾಡ್ಯಾನ ಮಣ್ಣ, ಇಂದಿಗಿ ಹುಟ್ಟಿಲ್ಲ ಇಂಥ ದೊಡ್ಡ ಶರಣ, ಇಂದಿಗಿ ಹುಟ್ಟಿಲ್ಲ ಇಂಥ ದೊಡ್ಡ ಶರಣ. ಬೇಡಿದವರ ಭಕ್ತಿಗೆ ಬೇಡಿದ ಕೊಡತಾನ, ಹೇಗಾದರ ಬೇಡು ಕೋರಿ ಹೀಗೆ ಕೊಡತಾನ, ಹೇಗಾದರ ಬೇಡು ಕೋರಿ ಹೀಗೆ ಕೊಡತಾನ.
ನಿಡಗುಂದಿ ಹೆಸರೈತೋ ಸುತ್ತ ವಾಯಿಣ, ಝೋಲಂ ಶಾಲಿ ಶರಣ ಹಾವುರಗಾನ. ಮುಜವರ್ ಕರೀಂ ಸಾಬು ಮಾಡ್ಯಾನ ಕವನ, ಒಂದೊಂದು ನುಡಿಗಳು ಮುತ್ತು ರೌರತುನ, ಒಂದೊಂದು ನುಡಿಗಳು ಮುತ್ತು ರೌರತುನ. ಕಲ್ತು ಆಡೌರಿಗೆ ಬರೆದು ಕೊಟ್ಟಾನ, ಹಾಡೌರಿಗೆ ಹಾಡಂದ ಬೆಳಗಾಗತಾನ, ಹಾಡೌರಿಗೆ ಹಾಡಂದ ಬೆಳಗಾಗತಾನ.